ಕೆಲವು ಏಜೆನ್ಸಿದು ದಾಖಲಾತಿ ಸಮೇತ ಬರ್ದಾರ, ಅದನ್ನು ಸಮರ್ಥನೆ ಮಾಡ್ತಾರೆ ನಿಮ್ಮ ಜಂಟಿ ನಿರ್ದೇಶಕರು. ನಿಮ್ಮ ಡಿ ಸಿ ಇವತ್ತಿಗೆ ಒಂದು ಶಬ್ದ ಮಾತಾಡಿಲ್ಲ. ನಿನ್ನ ಲೋಕಾಯುಕ್ತರು ಸಭೆ ಮಾಡಿ ಅಧಿಕಾರಿಗಳಿಗೆ ಮುಖಕ್ಕೆ ಮಂಗಳಾರತಿ ಮಾಡಿದ್ದಾರೆ. ಕೆಲವರು ಈಗಾಗಲೇ ಲೋಕಾಯುಕ್ತಕ್ಕೆ ಕಂಪ್ಲೇಂಟು ಕೊಟ್ಟವ್ರೆ. ಇನ್ನೂ ನೀವು ಅಧಿಕಾರಿಗಳು ಎಚ್ಚೆತ್ಕೊಳ್ಳುತ್ತಾ ಇರಲಿಲ್ಲ. ಅಂದರೆ ರೈತರೇನೆಲ್ಲ ಮನೆ ಮನೆ ಬಾಗಿಲ ಬಾಗಿಲ ಹಾಕೊಂಡು ಬಂದು ನಿಮ್ಮ ನಿಮ್ಮ ಮೇಲೆ ಏನು ಇಲ್ಲಿ ಬಂದು ಕೂತ್ಕೋಬೇಕಾ? ಅವಾಗಲೇ ಯೋಚನೆ ಮಾಡ್ತೀರಾ? ಹೇಳಿ ನನಗೆ. ಅದಕ್ಕೆ ದಯಮಾಡಿ ನಿಮ್ಮ ಜಂಟಿ ನಿರ್ದೇಶಕರಿಗೆ ಹೇಳಿ. ನೀವು ಯಾರು ಪಾಪ ತಪ್ಪು ಮಾಡಿಲ್ಲ, ಗೊತ್ತಿತ್ತು ನನಗೆ. ನಾನು ಅದು ಓಪನ್ ಆಗಿ ಹೇಳ್ತೀನಿ ನಮ್ಮ ರೈತರಿಗೆ. ಯುವಕರಿಗೆ ಏನೂ ಇಲ್ಲ ಪಾಪ, ಬೀಜ ಟೆಂಡರ್ ಕರಿಯಾರ ಬೇರೆ, ಬೀಜ ಪ್ರಮಾಣೀಕೃತ ಮಾಡೋ ಕಳ್ಳರೇ ಬೇರೆ, ಆ ಬೀಜದ ಟೆಂಡರ್ ಕರೆದು ಏಜೆನ್ಸಿಗಳು ಲೂಟಿ ಹೊಡೆಯೋರೇ ಬೇರೆ, ಇಲ್ಲಿರೋ ಅಧಿಕಾರಿಗಳು ಇವು ಬಡಪಾಯಿಗಳಿವು. ನಾವು ಇವ್ರಿಗೆ ಬೈತೀವಿ ಅಷ್ಟೇ. ಇವ್ರಾಗ ಇವ್ರು ಯಾರು ಟೆಂಡರ್ದ ಭಾಗವಹಿಸಿರಲ್ಲ, ಹಾಕಿದಾರ ಬೇರೆ. ಅದೇ ರೀ ಈಗ ನೋಡ್ರಿ, ನಿನ್ ನಿನ್ ಕೊಟ್ರೆ ಎಲ್ಲೈತು? ಏ ಒಂದು ನಿಮಿಷ, ಏ ಬಿಡು ಬಿಡು ಒಂದು ನಿಮಿಷ ತಡೀಗ. ನಿನ್ನೆ ನೋಡ್ರಿ ಸಾಬ್ರ, ಲೋಕಾಯುಕ್ತರಿಗೆ ನನಗೆ ಇನ್ನೇ ಕೊಟ್ಟರು ರೈತರು. ನೋಡ್ರಿ, ಲೈ ಲೋಕಾಯುಕ್ತರಿಗೆ ಒಂದು ಕೊಟ್ಟಾರ ಅವರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ. ನಾನು ಇವರಿಗೆ ಸಂದರ್ಭದಲ್ಲಿ ಒಂದ್ಸಾರಿ ಜೋರ ಚಪ್ಪಾಳೆ ಮಾಡಿ ಅಭಿನಂದನೆ ಸಲ್ಲಿಸಿದ ರೈತರಿಗೆ ಏನು ಕೊಟ್ಟರು, ಲೋಕಾಯುಕ್ತರು ಕೊಟ್ಟಾರ ನೋಡ್ರಿ, ಎಲ್ಲ ಸೈನ್ ಮಾಡಿಕೊಟ್ರು ರೈತರು. ಇದನ್ನ ಓದೋದು ಬೇಡ, ನಿಮ್ಗೆ ಕೊಡ್ತೀನಿ ಅದು ಕಾಪಿ ಜೊತೆಗೆ.